Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಾರಿ, ತುಂಬ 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 ದಿನ ಆಯಿತು ನಾನು ವ್ಲಾಗ್ ಅಪ್ಲೋಡ್ ಮಾಡಿದೆ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಮೇಲೇ ಆಗೋಗಿದೆ. But I have some personal reason ಯಾಕೆ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳಿಬಿಟ್ಟು. ತುಂಬ ಅದು ಇದು ಎಲ್ಲ ನಡೀತಾ ಇದೆ. I let you know soon ಏನೇನು ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಎಂಡ್ವರೆಗೂ ನೋಡಿ ಆ್ಯಂಡ್ ನೀವು ಡೆಫಿನೆಟ್ಲಿ ಇಷ್ಟಪಡುವಂಥ ವ್ಲಾಗು. ಸೊ ಈಗ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, we are heading towards to Forum Mall. ಏನಕ್ಕೆ ಅಂತ ನಾನು ಒಳಗಡೆ ಹೋದ್ಮೇಲೆ ಹೇಳ್ತೀನಿ. ಬನ್ನಿ, ಫಸ್ಟ್ ಒಳಗಡೆ ಹೋಗೋಣ.
ಅಪ್ ಹತ್ತೊಂಬತ್ತು ಡಾಲರ್ ಇದ್ದಿದ್ದು ಒಂದೇ ಸಲಿಗೆ ಇಪ್ಪತ್ನಾಲ್ಕು ಡಾಲರ್ ಆಗೋಯ್ತು ಬೈಕ್ ಪ್ರೈಸು, ಅಲ್ಲ, ಇದ್ರದ್ದು ಸ್ಟಾಕ್ ಪ್ರೈಸು.
ಇದು ನಮ್ಮ Forum Mall night view. Every time ಏನು ನಮ್ಮ ಫೋರಮ್ ಮಾಲ್ ನಮ್ಮ ಫೋರಮ್ ಮಾಲ್ ಅಂತ ಹೇಳ್ತೀರಾ, ಈ ಮಾಲ್ ಏನು ನಿಮ್ದಾ ಅಂತ ಕೇಳಬೇಡಿ. So it's in our area ಅಲ್ವಾ? So it's it's a pride ಒಂಥರ ಚೆನ್ನಾಗಿ ನಮ್ಗೆ ಹತ್ತಿರದಲ್ಲಿದೆ ಒಂದು ಒಂದು ಮಾಲ್ ಇರೋ ಅಂಥ ಆ ಏರಿಯಾದಲ್ಲಿ ನಾವು ಲೊಕೇಟ್ ಆಗಿದ್ದೀವಿ ಅಂದರೆ it's a pride. That's why I always say ನಮ್ಮ ಮಾಲ್ ನಮ್ಮ ಮಾಲ್ ಅಂತ ಹೇಳ್ತಾ ಇರ್ತೀನಿ ಅಷ್ಟೇ. And it's a very huge mall. ನೀವು ಯಾರೆಲ್ಲ ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಬಂದು ಈ ಒಂದು ಮಾಲ್ ವಿಸಿಟ್ ಮಾಡಿ. It's very very huge and ತುಂಬ ಚೆನ್ನಾಗಿದೆ. ಆಲ್ ಟಾಪ್ ಬ್ರ್ಯಾಂಡ್ಸ್ ನೀವೇನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಆಲ್ಮೋಸ್ಟ್ ಎಲ್ಲ ಇದೆ. But L V, Michael Kors ಆ ಥರದ್ದೆಲ್ಲ ನಿಮಗೆ ಮೈಕಲ್ ಕೋರ್ಸ್ ಸಿಗುತ್ತೆ. ಬಟ್ ಎಲ್ ವಿ ಎಲ್ಲ ಇನ್ನೂ ಲಾಂಚ್ ಮಾಡಿಲ್ಲ ಅವರು. ಸೊ ಮೇ ಬಿ ಕಮಿಂಗ್ ಡೇಸಲ್ಲಿ ಅದು ಕೂಡ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಅದರ್ವೈಸ್ ಇನ್ನೆಲ್ಲ ಆಲ್ಮೋಸ್ಟ್ ಇನ್ನೆಲ್ಲ ಬ್ರ್ಯಾಂಡು ಇದೆ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನಾವೀಗ ಒನ್ ಪ್ಲಸ್ ಸ್ಟೋರಿಗೆ ಬಂದಿದ್ದೀವಿ. ಇದೇನಂತ ಹೇಳಿದ್ರೆ, ಕಿರಣ್ ಗೊತ್ತಲ್ಲ ನಿಮಗೆ? ಸೊ ನಮ್ಮ ಅತ್ತೆ ಮಗ, ಅವನ ಬರ್ಡೇ ಇತ್ತು. ಅವನ ಬರ್ಡೇಗೆ ಸೋಮು ಮತ್ತು ನಾನು ಇಬ್ಬರು ಒಂದು ಗಿಫ್ಟ್ ಮಾಡಬೇಕಂತ ಅಂದ್ಕೊಂಡ್ವಿ. ಅದು ಏನಂದರೆ, ಅವನದು ಸ್ವಲ್ಪ ಮೊಬೈಲ್ ತುಂಬ ಹಳೇದಾಗಿತ್ತು. ಏನು ಗಿಫ್ಟ್ ಕೊಡಬೇಕು ಏನು ಗಿಫ್ಟ್ ಕೊಡಬೇಕು ಅಂತ ಎಲ್ಲ ನಾನು ಸೋಮು ಎಲ್ಲ ಮಾತಾಡ್ಕೋಬೇಕಾರೆ, ಓಕೆ ಫೈನ್, ಅವ್ನ ಫೋನ್ ಹಾಳಾಗಿದೆಯಲ್ಲ, ಒಂದು ಫೋನ್ ಕೊಟ್ಬಿಡೋಣ ಅಂತ. ಆಮೇಲೆ he is not like ಒಂಥರ ತುಂಬ ನಂಗೆ ಚೆನ್ನಾಗಿರೋ ತುಂಬ ಕಾಸ್ಟ್ಲಿ ಫೋನ್ ಬೇಕು ಅಂತಲೂ ಒಂದು ಏನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಅವ್ನು ತುಂಬ ಸಿಂಪಲ್ಲು. ಸೊ ಸಿಂಪಲ್ಲಾಗಿ ಒಂದು ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಕೊಡಬೇಕು ಅಂತ ನಾವು ಡಿಸೈಡ್ ಮಾಡಿಕೊಂಡು ಮುಂಚೆನೇ ಅವನ್ನ ಒಂದ್ಸರಿ ಕರ್ಕೊಂಡು ಬಂದುಬಿಟ್ಟು ಯಾವುದು ಏನು ಅಂತ ಆಲ್ರೆಡಿ ಸೆಲೆಕ್ಟ್ ಮಾಡಿದರು ಸೋಮು. ಇನ್ನು ಅವರ್ ಲಿಮಿಟ್ಸ್ ಏನೇನು ಪಾಸಿಬಲ್ ಇದೆ ಅದನ್ನು ನೋಡಿಕೊಂಡು ಒಂದು ಒಳ್ಳೆ ಗಿಫ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ನಾವು ಸೆಲೆಕ್ಟ್ ಮಾಡೋದಕ್ಕೆ ಬಂದಿದ್ದೀವಿ. And he is more like friends ಥರ, ನಾವೆಲ್ಲ ಆರಾಮಾಗಿರ್ತೀವಿ, ತುಂಬ ಕ್ಲೋಸ್ ಆಗಿರ್ತೀವಿ. ವೈ why not ಒಂದು ಒಳ್ಳೆ ಚೆನ್ನಾಗಿರೋ ಗಿಫ್ಟ್ ಅವನಿಗೆ ಕೊಡಬಾರ್ದು ಅಂತ ಅನ್ನಿಸ್ತು, ಹಾಗಾಗಿ ಕೊಡ್ತಾ ಇರೋದು. ಆ್ಯಂಡ್ ಬರ್ಡೇ ಆಲ್ರೆಡಿ ಮುಗ್ದೋಗಿದೆ, ಬಟ್ ಈ ವಿಡಿಯೋ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಸ್ಟಿಲ್ ಏನೂ ಎಡಿಟು ಮಾಡಿಲ್ಲ, ಎಂಥದೂ ಇಲ್ಲ. I just lost interest ಅಂತ ಹೇಳ್ಬೋದು ನಿಜವಾಗ್ಲೂ ಆ ಥರ. ಇವಾಗ ಬನ್ನಿ, ತೊಗೊಂಡಾಯಿತು. ಫೋನ್ ಎಲ್ಲ ಮುಂಚೆನೇ ಮಾತಾಡ್ಕೊಂಡು ಬಂದಿದ್ವಿ. ನಾವು ಜಸ್ಟು ಜಿ ಎಸ್ ಟಿದು ವೆಯ್ಟ್ ಮಾಡ್ತಾಯಿದ್ವಿ. ಟ್ವೆಂಟಿ ಸೆಕೆಂಡಿಗೆ ಜಿ ಎಸ್ ಟಿ ಎಲ್ಲ ಮತ್ತೆ ತಿರ್ಗಾ ಎಲ್ಲ ಚೇಂಜ್ ಆಯ್ತಲ್ಲ, ಸೊ ಆವಾಗಲೇ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. His birthday on seventh October, so ಆ ಟೈಮಲ್ಲಿ ಕೊಡಬೇಕಂತ ಹೇಳಿಬಿಟ್ಟು ನಾವು ಪ್ಲ್ಯಾನ್ ಮಾಡಿಟ್ಕೊಂಡು ತೊಗೊಳಕ್ಕೆ ಅಂತ ಬಂದಿದ್ದು. ಲಕ್ಕಿಲಿ ಅವನಿಗೂ ಆ ಫೋನ್ ಇಷ್ಟ ಆಯಿತು, ನಮಗೂ ಅದು ನಮ್ಮ ಬಜೆಟಲ್ಲೂ ಒಂದು ಸ್ವಲ್ಪ ಅದು ಚೆನ್ನಾಗಿರೋದೇ ಸಿಕ್ತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅದನ್ನು ಪರ್ಚೇಸ್ ಮಾಡಿದ್ವಿ. ಇವಾಗ ತೊಗೊಂಡು ವಾಪಸ್ ಮನೆ ಕಡೆ ಹೋಗ್ತಾಯಿದ್ದೀವಿ. ಆ್ಯಂಡ್ ಅಲ್ಲೇ ಗಿಫ್ಟ್ ರ್ಯಾಪ್ ಕೂಡ ಮಾಡ್ತಾರಂತೆ, ಸೊ ಅದು ಅದೊಂದು ಒಳ್ಳೆ ಖುಷಿ ಆಯಿತು, ಚೆನ್ನಾಗಿ ಗಿಫ್ಟ್ ರ್ಯಾಪ್ ಕೂಡ ಮಾಡಿಬಿಟ್ಟು ಕೊಟ್ಟರು. ಆ್ಯಂಡ್ ನಾನಿಲ್ಲೊಂದು ಟ್ಯಾಬ್ ನೋಡಿದೆ, ಅದು ತುಂಬ ಇಷ್ಟ ಆಯಿತು ನನಗೆ. ಮೇ ಬಿ ಅಲ್ಲಿ ಬೈ that ಅಂತ ಅನಿಸುತ್ತೆ, ಬಟ್ ನನಗೆ ಜಾಸ್ತಿ ಸ್ಕ್ರೀನ್ ನೋಡೋಕ್ಕಾಗಲ್ಲ, ನನಗೆ ಲೇಸರ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ನನಗೆ ಯಾಕೆ ಚಾನ್ಸ್ ತೊಗೋಬೇಕು ಮತ್ತು ಏನಾದರೂ ಅಂತ ಹೇಳಿಬಿಟ್ಟು, because doctor ನನಗೆ ಇನಿಷಿಯಲಿನೇ ನನಗೆ ಹೇಳಿದ್ದಾರೆ, ಸೊ ತುಂಬ ಸ್ಕ್ರೀನೆಲ್ಲ ನೋಡಬೇಡಿ ಅಂತ ಹೇಳ್ಬಿಟ್ಟು. So I am just maintaining that ಅಷ್ಟೇ, ಇನ್ನೇನಿಲ್ಲ. ಲೇಸರ್ ಟ್ರೀಟ್ಮೆಂಟ್ ಆದಮೇಲೆ ನಿಮ್ಮ ಕಣ್ಣು ಹೇಗಿದೆ ಅಂತ ತುಂಬ ಜನ ಕೇಳ್ತಾಯಿದ್ರು. It's absolutely fine, ತುಂಬ ಚೆನ್ನಾಗಿದೆ. It's been already three years, ಏನೂ ಪ್ರಾಬ್ಲಮ್ ಆಗಿಲ್ಲ. ಹಾಗೆ ನಾನು ಐಫೋನ್ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಅಲ್ಲಿ ಚೆಕ್ ಮಾಡೋಣ ಅಂತ ಬಂದ್ವಿ. ಬಟ್ ನೋ ಸ್ಟಾಕ್, ಎಲ್ಲೂ ಸ್ಟಾಕ್ ಸಿಗ್ತಾ ಇಲ್ಲ. ಪರ್ಟಿಕ್ಯುಲರ್ಲಿ ಆರೆಂಜ್ ಕಲರ್ ಎಲ್ಲೂ ಸ್ಟಾಕ್ ಸಿಗ್ತಾ ಇಲ್ಲ. The saffron colour was too good, ನನಗೆ ಅದೇ ಕಲರ್ ಬೇಕಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ಟಾಕ್ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಆಲ್ರೆಡಿ ಪ್ರೀ ಬುಕ್ಕಿಂಗ್ ಎಲ್ಲ ಮಾಡ್ಕೊಂಡಿರ್ತಾರಲ್ವ, ಅದು ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ. ಪರ್ಟಿಕ್ಯುಲರ್ಲಿ ಈ ಥರ ಐಫೋನ್ ಸ್ಟೋರಲ್ಲಿ. ಬೇರೆ ಕಡೆ ಎಲ್ಲ ಸಿಗ್ಬೋದೇನೋ, ಬೇರೆ ಬೇರೆ ಸ್ಟೋರ್ಸ್ಗಳಲ್ಲಿ ಸಿಗ್ಬೋದೇನೋ, ಬಟ್ ನಾವು ಯೂಶ್ವಲಿ ಇಲ್ಲೇ ತೊಗೊಳ್ಳೋದು ಯಾವಾಗ್ಲೂ ಅಲ್ವಾ. ಹಾಗಾಗಿ ಇಲ್ಲಿ ಬಂದು ಕೇಳಿದಾಗ ನೋ ಸ್ಟಾಕ್ ಅಂತ ಹೇಳಿದ್ರು. ಬಟ್ ನನಗೆ ಪ್ಲ್ಯಾನ್ ಇರೋದು ನವೆಂಬರಲ್ಲಿ ಬೈ ಮಾಡಬೇಕಂತ. ಸೊ ಇವಾಗ ಅಕ್ಟೋಬರು, ನವೆಂಬರ್ ಟೈಮಲ್ಲಿ ಆಲ್ಮೋಸ್ಟ್ ಸ್ಟಾಕ್ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತಿರೋಂಗೆ. ಇದಿನ್ನು ಇನಿಷಿಯಲ್ ಡೇಸಲ್ಲಿ ನಾನು ಹೋಗಿದ್ದು, ಇನ್ನೂ ಲಾಂಚ್ ಆಗಿತ್ತಲ್ಲ, ಲಾಂಚ್ ಆಗಿ ಒಂದು ವೀಕ್ ಆ ಕಡೆ ಈ ಕಡೆ ಹೋಗಿರೋದಷ್ಟೇ, ಹಾಗಾಗಿ ಸ್ಟಾಕ್ ಇಲ್ಲ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಬೇರೆ ಯಾವ ಕಲರು ಅಷ್ಟು ನನಗೆ ಲೈಕ್ ಆಗಿಲ್ಲ. ಸ್ಯಾಫ್ರನ್ ಕಲರೇ ನನಗೆ ಪರ್ಟಿಕ್ಯುಲರಾಗಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಅದು ತುಂಬ ಕ್ಲಾಸಿಯಾಗಿ ಕಾಣಿಸ್ತಾ ಇತ್ತು, ಓಕೆನಾ. ಅದು ವಿಡಿಯೋದಲ್ಲೆಲ್ಲ ಮೇ ಬಿ ಒಂದು ಸ್ವಲ್ಪ ಜಾಸ್ತಿ ಕಲರ್ ಇದೆಯೇನಪ್ಪ ಅಂತ ಫೀಲ್ ಆಗುತ್ತೆ, ಬಟ್ ಡೈರೆಕ್ಟಾಗಿ it's very classy.
Price range okay fine, fifteen pro max ಅದನ್ನೆಲ್ಲ ಕಂಪೇರ್ ಮಾಡಿದ್ರೆ ಆ ಸೀರೀಸೇ ತುಂಬ ಹೈ ಇದ್ದಿದ್ದು ಪ್ರೈಸು. ಅದಾದಮೇಲೆ ಸಿಕ್ಸ್ಟೀನಿಂದ ಎಲ್ಲ ಆಲ್ಮೋಸ್ಟ್ ಡೌನ್ ಆಗಿದೆ ಪ್ರೈಸು, ಫೈನ್. ಆಮೇಲೆ ಈಗ ಶಾಪಿಂಗ್ ಎಲ್ಲ ಮುಗೀತು. ಒನ್ ಪ್ಲಸ್ಸಲ್ಲಿ ಫೋನ್ ತೊಗೊಂಡ್ವಿ. ಅದಾದಮೇಲೆ ಒಂದು ಸ್ವಲ್ಪ ಬಟ್ಟೆ ಏನಾದ್ರು ನೋಡೋಣ ಅಂತ ಹೇಳಿಬಿಟ್ಟು ಎಚ್ ಎನ್ ಎಮ್ಮಲ್ಲಿ ಬಂದ್ವಿ. ಬಟ್ಟೆ ನನಗಲ್ಲ, ಪಾಪಣ್ಣಿಗೆ. ಅವಳಿಗೆ ತೊಗೊಂಡು ಅದಾದಮೇಲೆ ನಾವು ಸೀದಾ ವಾಪಸ್ ಮನೆಗೆ ಹೋದ್ವಿ. ಆ್ಯಂಡ್ ಔಟ್ಸೈಡ್ ಬಂದರೆ ಸೋಮದ ಒಂದು ಪಾಲಿಸಿ ಇದೆ, ಅದೇನೆಂದರೆ ನನ್ನ ಮಗಳಿಗೆ ಏನಾದರೂ ಒಂದು ತೊಗೊಳ್ದೆ ಹೋಗೋಂಗಿಲ್ಲ ಮನೆಗೆ, ಓಕೆನಾ? ನಮ್ಮ ಮಮ್ಮಿ ಯಾವಾಗೂ ಬೈತಾ ಇರ್ತಾರೆ, ಅದು ಏನು ಹೊರಗೋದ್ರೆ ಸುಮ್ಮನೆ ಬರೋಕ್ಕಾಗಲ್ವ, ಏನಾದರೂ ಒಂದು ಹೊತ್ಕೊಂಡ್ಬರ್ತಾ ಇರ್ತೀರಲ್ಲ ಅಂತ. ಬಟ್ ಏನಂದರೆ ಅವಳು ಮನೆಗೆ ಹೋದ ತಕ್ಷಣ ಅವ್ರ ಪಪ್ಪಂಗೆ ತುಂಬ ಪರ್ಟಿಕ್ಯುಲರಾಗಿ ಕೇಳ್ತಾನೆ ಇರ್ತಾರೆ, ಪಪ್ಪ ನನಗೆ ಏನು ತಂದೆ, ಪಪ್ಪ ನಂಗೆ ಏನು ತಂದೆ, ಎಲ್ಲಿಟ್ಟಿದ್ಯಾ, ಕಾರಲ್ಲಿಟ್ಟಿದ್ಯಾ ಅಂತ ಕ್ವೆಶನ್ ಮಾಡ್ತಾಳಲ್ಲ. That cute conversation was so good. ಹಂಗಾಗಿ ಅವಳಿಗೆ ಏನಾದ್ರು ಒಂದು ತೊಗೊಂಡೋಗ್ತೀವಿ. ಈ ಚಾಕ್ಲೇಟ್ಸು ಇಂಥದ್ದೆಲ್ಲ ನಾವು ತೊಗೊಂಡೋಗಲ್ಲ, ಏನಾದ್ರು ಟಾಯ್ಸು ಅವಳಿಗೇನೋ ಒಂದು. ಬಟ್ ಆ ಟಾಯ್ಸ್ ಒಂದು ಅವರು ಬರೋಲ್ಲ ಬಿಡಿ, ಅದನ್ನು ಮುರ್ದು ಏನೋ ಒಂದು ಆಪ್ರೇಷನ್ ಮಾಡಿಬಿಡ್ತಾಳೆ. ಬಟ್ ಸ್ಟಿಲ್ ತೊಗೊಂಡು ಹೋಗ್ತೀವಿ ಏನೋ ಒಂದು ಒಟ್ಟಿನಲ್ಲಿ ಹಾಗೆ. ಇವಾಗ ಆಯುಧ ಪೂಜೆ ದಿನದ್ದು ವ್ಲಾಗ್ ನೋಡಿ ಎಷ್ಟು ದಿನ ಆಗೋಗಿದೆ, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. I am really sorry, ನನಗೆ ಒಂಥರ ಬೇಜಾರಾಗುತ್ತೆ, because ನಾನು ಈ ಥರ ಮಾಡಿದವಳೇ ಅಲ್ಲ, ವ್ಲಾಗ್ಗಳನ್ನ ಇಷ್ಟು ಡಿಲೇ ಮಾಡಿ ಹಾಕಲ್ಲ ನಾನು. ಬಟ್ it happens ಅಷ್ಟೇ ಈ ಸಲ, ಎಕ್ಸ್ಕ್ಯೂಸು. ನೆಕ್ಸ್ಟ್ ಟೈಮಿಂದ ರೆಗ್ಯುಲರ್ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಆದಮೇಲೆ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡ್ತಾ ಇರ್ತೀರ, ನೀವು ಏನು ದೀಪ ಯಾವಾಗಲೂ ಸೇಮ್ ಹೀಗೆ ಇರ್ತೀರಲ್ಲ, ನಿಮಗೇನು ಮೂಡ್ ಸ್ವಿಂಗ್ಸ್ ಆಗಲ್ವಾ, ನಿಮಗೇನು ಕೋಪ ಬರಲ್ವಾ, ನಿಮಗೇನು ಏನು ಲೈಫಲ್ಲಿ ನಿಮಗೆ ಬೇಜಾರು ಅನ್ನೋದೇ ಇಲ್ವಾ, ಏನು ಯಾವಾಗೂ ಒಂದೇ ಥರ ಇರ್ತೀರಾ ಅಂತೆಲ್ಲ ನನಗೆ ಮೆಸೇಜ್ ಮಾಡ್ತಾ ಇರ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಸಿ ಅದೆಲ್ಲ ಹರ್ಡಲ್ಸೆಲ್ಲ ನಾನು ದಾಟ್ಕೊಂಡು ಬಂದಾಗಿದೆ. ಬೇಜಾರು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಆಮೇಲೆ ಕೋಪ ಈಗಲೂ ಇದೆ, ಇಲ್ಲ ಅಂತಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೋತೀನಿ. ಮನೇಲೂ ಅಷ್ಟೇ ನಾನು, ಇಲ್ಲ ಅಂತ ನಾನು ಹೇಳಲ್ಲ. ಕೋಪದ ವಿಚಾರಕ್ಕೆ ಬಂದರೆ ಮಾತ್ರ ನಾನು ಯಾರ ಮುಂದೆನೂ ಅದನ್ನು ತಲೆ ಬಗ್ಸಿ ಹೇಳ್ಬಿಡ್ತೀನಿ, ಹೌದು I have a anger issue, ತುಂಬ ಇದೆ, ಇಲ್ಲ ಅಂತಲ್ಲ, ಓಕೆನಾ. ಆದರೆ ಇನ್ನು ಮಿಕ್ಕಿದೆಲ್ಲ ಏನು ಎಮೋಷನ್ಸ್ ಇದೆಯಲ್ಲ ಅದರಲ್ಲಿ ಕಲ್ಲಾಗ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು. ಅದು ನನಗೇನು ಅನ್ಸೋದೇ ಇಲ್ಲ, ಯಾರು ನನ್ನ ಲೈಫಿಗೆ ಬಂದರು, ಯಾರು ನನ್ನ ಲೈಫಿಂದ ಹೋದ್ರೂ, ಯಾರು ನನ್ನ ಏನಾದ್ರೂ ನನ್ನ ಲೈಫಲ್ಲಿ ಎಂಥದ್ದೇ ಒಂದು ಬ್ಯಾಡ್ ಸಿಚುವೇಶನ್ ನಡೆದ್ರೂ ಕೂಡ ಬೇಗ ಓವರ್ಕಮ್ ಆಗ್ತೀನಿ. ಅದೊಂದು ನಂದು ಒಂದು ಒಳ್ಳೆಯ ಹ್ಯಾಬಿಟ್ ಅಂತ ಹೇಳ್ಬೋದು. ಏನಂದರೆ ಹೆಂಗೆ ಚೆನ್ನಾಗಿ ಇಷ್ಟು ಚೆನ್ನಾಗಿ ಹೆಂಗಿದ್ದೀರಾ, ಏನು ಹಡಲ್ಸ್ ಇಲ್ವಾ ನಿಮ್ಮ ಲೈಫಲ್ಲಿ ಅಂತ ಕೇಳಿದ್ರೆ, ಯಾಕಿರಲ್ಲ, ಎಲ್ಲರ ಲೈಫಲ್ಲೂ ಇದ್ದೇ ಇರುತ್ತೆ. ಬಟ್ ಅದೆಲ್ಲ ನಾನು ದಾಟ್ಕೊಂಡು ಬಂದಾಗಿದೆ ಅಂತ ನಾನು ಇವಾಗ ಹೇಳೋದು. ಅಟ್ this age ನನಗೆ ನಾನು ಯಾರಿಗೂ ಮೋಸ ಮಾಡಿಲ್ಲ. ಇನ್ನೂ ಏನಂತ ಹೇಳಿದ್ರೆ ಪ್ರೊಫೆಷ್ನಲ್ಲಿ ನನಗೆ ಯಾರೂ ಮೋಸ ಮಾಡಿಲ್ಲ. ಐ ಅದೇನೋ ಅಂತಾರಲ್ಲ, ಗಾಡ್ ಗ್ರೇಸ್, ನನಗೆ ಪ್ರೊಫೆಷ್ನಲ್ಲಿ ನಿಜವಾಗ್ಲೂ ನನಗೆ ಯಾರೂ ಮೋಸ ಮಾಡಿಲ್ಲ. ಎಲ್ಲರೂ ನನಗೆ ತುಂಬ ಓವರ್ವೆಲ್ಮಿಂಗಾಗೆ ನನಗೆ ಒಂದು ಇಂಡಸ್ಟ್ರಿಯಲ್ಲಾಗಲಿ ಅಥವಾ ನನಗೆ ಏನೇ ಒಂದು ಕೆಲಸ ನಾನು ಮಾಡ್ತೀನಿ ಅಂತ ಹೋದಾಗ ವೆರಿ ಸಪೋರ್ಟಿವ್ ಎಲ್ಲರೂ ಅಷ್ಟೇ ಕೂಡ. ಆದರೆ ನನಗೆ ನನ್ನ ಪರ್ಸ್ನಲ್ ಲೈಫಲ್ಲಿ ನನಗೆ ತುಂಬ ಹೀನಾಯವಾಗಿ ಮೋಸ ಮಾಡಿರೋರು ತುಂಬ ಜನ ಇದ್ದಾರೆ, ಆಯಿತಾ. ನಾನು ಯಾರಿಗೂ ಆ ಥರ ಮಾಡಿಲ್ಲ. ಹಾಗಂತ ನಾನೇನು ತುಂಬ ಒಳ್ಳೆಯವಳು, ನನ್ನ ನಾನಿದು ಅಂತ ನಾನೇನು ಹೇಳ್ಕೊತಿಲ್ಲ. ಆ್ಯಂಗರ್ ಇಶ್ಯೂ ಅಲ್ಲಿ ನಾನು ನಾನೂ ಜಾಸ್ತಿ ಮಾತಾಡ್ತೀನಿ, ಆಯಿತಾ. ಆದರೆ ನಂಬಿಸಿ ನಾನು ಯಾರಿಗೂ ಕುತ್ತಿಗೆ ಕುಯ್ದಿಲ್ಲ. ಅಂದರೆ ನೀವು ಒಳ್ಳೆಯವ್ರ ಥರ ಡ್ರಾಮಾ ಮಾಡಿ, ನೀವು ಒಳ್ಳೆಯವ್ರ ಥರ ಆ್ಯಕ್ಟಿಂಗ್ ಮಾಡಿ, ನನ್ನ ಜೊತೆ ಒಳ್ಳೆಯವ್ರ ಥರ ಇರೋ ಥರ ನಟನೆ ಮಾಡಿಬಿಟ್ಟು ನಾನು ಯಾರಿಗೂ ಮೋಸ ಮಾಡೇ ಇಲ್ಲ ಇದುವರೆಗೂ. ನನಗೆ ನೆನಪಿರಂಗೆ, ನನಗೆ ಬುದ್ಧಿ ಬಂದಾಗಿಂದ ಆ ರೀತಿ ನನಗೆ ಪರ್ಸ್ನಲ್ ಲೈಫಲ್ಲಿ ತುಂಬ ಜನ ಮೋಸ ಮಾಡಿದ್ದಾರೆ. ಇನ್ನು ಫ್ಯಾಮಿಲಿಯಲ್ಲಿ, ಕ್ಲೋಸ್ ರಿಲೇಟಿವಲ್ಲಿ, ಫ್ರೆಂಡ್ ಸರ್ಕಲಲ್ಲಿ ಭಾರಿ ಹೀನಾಯವಾಗಿ ಮೋಸ ಹೋಗಿದ್ದೀನಿ ನಾನು, ಗೊತ್ತಾ. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡ್ತಾ ಬಂದರೆ ಅದು ಅದೆಲ್ಲ ಮೇ ಬಿ ನನಗೆ ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳಲ್ಲ. ಈಗ ಯಾರು ಬಂದರು, ಯಾರು ಹೋದರು, ಏನಾದ್ರು ಮಾಡ್ಕೊಳ್ಳಿ, ಏನಾದರೂ ಇದು ಮಾಡ್ಕೊಳ್ಳಿ, ನನಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ಥರ. ಸೊ ಅದು ಹಂಗೆ ಒಬ್ಬೊಬ್ರಿಗೆ ಇನ್ಸೆಕ್ಯೂರಿಟಿ ಇರುತ್ತಲ್ವ, ಏನಂತ ಹೇಳಿದ್ರೆ ಅಲ್ಲಿ ಯಾರೋ ಒಬ್ಬರು ಏನೋ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಆ ನೆಮ್ಮದಿ ಸಿಗ್ತಾ ಇರೋದಿಲ್ಲ. ಇವಳಿಗೆ ಇಲ್ಲಿ ಕೂತಲ್ಲೇ ಎಲ್ಲ ಬರುತ್ತಲ್ಲ, ಕೂತಲ್ಲೇ ಎಲ್ಲ ಆಗ್ಬಿಡುತ್ತಲ್ಲ, ಕೂತಲ್ಲೇ ಎಲ್ಲ ಎಂಜಾಯ್ ಮಾಡ್ತಾಳಲ್ಲ ಅಂತ ಹೇಳಿಬಿಟ್ಟು ಮನೇಲಿ ಹೀಗೆ ಸ್ಪೂನ್ ಫೀಡ್ ಮಾಡೋ ಥರ ಅವಳಿಗೆ ಹಸ್ಬೆಂಡ್ ಇದ್ದಾರಲ್ಲ, ಅಮ್ಮ ಇದ್ದಾರಲ್ಲ ಸಪೋರ್ಟಿವಾಗೆ ಅಂತ ಹೇಳಿಬಿಟ್ಟು ಅದು ಕೆಲವೊಬ್ರಿಗೆ ಆ ಪ್ರಿಕ್ಲಿಂಗ್ ಆಗ್ತಾ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಆ ಫ್ರಸ್ಟ್ರೇಷನ್ ಎಲ್ಲ ತೆಗೆದುಬಿಟ್ಟು ನಾನು ಏನು ಮಾಡಿದ್ರು, ನನ್ನ ಕೂತರು, ನಾನು ನಿಂತರು, ನಾನು ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು ಎಲ್ಲದಕ್ಕೂ ಕಾಮೆಂಟ್ ಮಾಡೋರು ಇದ್ದಾರೆ ಪ್ರಪಂಚದಲ್ಲಿ. ಪ್ರಪಂಚದಲ್ಲಲ್ಲ, ನನ್ನ ಕ್ಲೋಸ್ ಸರ್ಕಲಲ್ಲಿ. So I never mind. ಮೇಲೊಬ್ಬ ನೋಡ್ತಾ ಇರ್ತಾನೆ, ಅವನ ಹತ್ರ ಎಲ್ಲ ಲೆಕ್ಕ ಇರುತ್ತೆ, ನೀನು ಮಾಡಿದ್ದು ಪಾಪ ಪುಣ್ಯ ಕರ್ಮ ಪ್ರತಿಯೊಂದೂ ಕೌಂಟ್ ಆಗ್ತಾ ಇರುತ್ತೆ. ಸೊ ಯಾವಾಗಲೂ ನಾನು ಹೇಳೋದೇನೆಂದರೆ, ನೀವು ಮೇಲ್ಗಡೆಯಿಂದ ನೀವು ಬೆಣ್ಣೆ ಥರ ಮಾತಾಡೋದಲ್ಲ, ಮೇಲ್ಗಡೆಯಿಂದ ನೀವು ಯಾವಾಗಲೂ ಸಾಫ್ಟಾಗಿರೋದು, ಮೇಲ್ಗಡೆಯಿಂದ ನಾವು ಚೆನ್ನಾಗಿ ಒಬ್ರ ಹತ್ರ ಮಾತಾಡೋದು. So that is different thing. But ಒಳಗಡೆ ಇಂದ ಅಂದರೆ ನಿಮ್ಮ ಇನ್ನರ್ ಒಂದು ಮನ್ಸಂತ ಇರುತ್ತಲ್ಲ, ಅಲ್ಲಿಂದ ಶುದ್ಧವಾಗಿರ್ಬೇಕು ನಾವು ಯಾವಾಗಲೂ. ಫಸ್ಟು ನಿಮ್ಗೊಬ್ರು ಕಂಡ್ರೆ ಹೇಟ್ ಅಂದರೆ ಅದು ಹೇಟೆ, ಆ ಥರನೇ ಇರಬೇಕು.
ಪಾಲಿಷ್ ಮಾಡ್ಕೊಂಡು ಮಾತಾಡ್ಬಿಟ್ಟು ಆಮೇಲೆ ಹಿಂದ್ಗಡೆ ಹೋಗ್ಬಿಟ್ಟು ಹೇಟ್ ಮಾಡೋದಲ್ಲ. So that is not a good way. ನಾನು ಹೇಗೆ ಅಂದರೆ, ನಾನು ಒಬ್ರನ್ನ ಹೇಟ್ ಮಾಡಿದ್ರೆ ಅವ್ರನ್ನ ಎದುರಿಗೂ ಹೇಟ್ ಮಾಡ್ತೀನಿ, ಹಿಂದ್ಗಡೆನೂ ಸಿಕ್ಕಾಪಟ್ಟೆ ಹೇಟ್ ಮಾಡ್ತೀನಿ. ಆ ಥರ ಅದು ಕ್ಲಿಯರಾಗಿ ಅವರಿಗೆ, ನನ್ನ ಹತ್ರ ಯಾರ್ಯಾರು ಜಗಳ ಆಡಿದಾರೆ ಅದು ಅವರಿಗೆ ಗೊತ್ತು, ಏನೇನು ಫಾಲ್ಟ್ಸ್ ಅದು ಅವ್ರ ಕಡೆಯಿಂದ ಏನೇನು ಆಗಿರುತ್ತೆ ಅಂತ ಹೇಳಿಬಿಟ್ಟು ಅದು ಅವರಿಗೆ ಗೊತ್ತಾಗಿರುತ್ತೆ. ಸೊ ನಾನು ಅದಕ್ಕೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಬಿಟ್ಟಿದ್ದೀನಿ. ನೀವು ಅಷ್ಟೇ, ಲೈಫಲ್ಲಿ ತುಂಬ ಜನ ಬರ್ತಾರೆ, ತುಂಬ ಜನ ಹೋಗ್ತಾರೆ, ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೋತಾರೆ, ನಿಮ್ಮ ಹತ್ರ ಆಟ ಆಡ್ತಾರೆ, ಎಲ್ಲ ಮಾಡ್ತಾರೆ. ಆಮೇಲೆ ಎಷ್ಟು ಮ್ಯಾಕ್ಸಿಮಮ್ ಸಾಧ್ಯನೋ ನಿಮ್ಮ ಹತ್ರ ಅಷ್ಟು ನಿಮ್ಮ ಸೀಕ್ರೆಟ್ಸ್ಗಳನ್ನ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. Whether it is financial or personal life, anything it may be, ಆ ಥರ ಮಾಡ್ತಾರೆ. ಆಮೇಲೆ ಅದರಿಂದ ಅವ್ರಿಗೇನೇನು ಯೂಸ್ ಆಗುತ್ತೆ ಅಂತ ಕಲೆಕ್ಟ್ ಮಾಡ್ಕೋತಾರೆ. ಸೊ ಎಲ್ಲ ಥರದವರು ನಮ್ಮ ನಡುವೆ ಇದ್ದಾಗ ನಾವು ಅದಕ್ಕೆ ತಕ್ಕಂಗೆ ಅಡ್ಜಸ್ಟ್ ಆಗ್ತಾ ಹೋಗಬೇಕು. And every time it's a lesson ಅಂತ ಅಂದ್ಕೊಂಡು, ಯಾವ್ಯಾವ ಥರ ಜನಗಳನ್ನ ನಾವು ನೋಡ್ತೀವಿ ಅಂತ ಅಂದ್ಕೊಂಡು, ಮೇ ಬಿ ನಾನು ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದೀನಿ ಅಂತ ಅನ್ಸುತ್ತೆ. ಆ ಥರದ್ದೆಲ್ಲ ನೋಡಿ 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 ಸಾಕಾಗಿದೆ ನನಗೂ. ನಾನು ಯಾವಾಗಲೂ ಯಾಕೆ ನನ್ನ ಪ್ರೈವೇಟ್ ಲೈಫ್ನ ತುಂಬ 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 ಸೆಕ್ಯೂರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಅಂದರೆ, this is the only reason. ತೀರಾ ನನಗೆ ಪರ್ಸ್ನಲ್ ವಿಷಯಗಳನ್ನ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಂಥದ್ದೇ ಆಗಿರಲಿ ಅದು, ನಾನು ಯಾರ ಹತ್ರನೂ ಶೇರ್ ಮಾಡಲ್ಲ. ಅದೇನಿದ್ರು ನಂದು, ಸೋಮುದು, ನಮ್ಮಮ್ಮಂದು, ನಮ್ಮ ಮೂರು ಜನದಲ್ಲಿ ಇರತ್ತೆ ಅಷ್ಟೇ, ಏನಾದರೂ ಒಂದು ವಿಚಾರ ಇದ್ದರೆ. ಅದೊಂದು. ಇನ್ನೊಂದು ಒಂದು ಪ್ರೀತಿಯಿಂದ ಒಂದು ಅಡ್ವೈಸ್ ಮಾಡ್ತೀನಿ. ಸಿ, ಯಾರಿಗೆ ಎಷ್ಟು ಪ್ಲೇಸ್ ಕೊಡಬೇಕು ಅಷ್ಟು ಮಾತ್ರನೇ ಕೊಡಿ, ಓಕೆನಾ? ತಲೆ ಮೇಲೆಲ್ಲ ಯಾರನ್ನೂ ಕೂರಿಸ್ಕೊಂಬೇಡಿ. ನಿಮ್ದು ಯಾವುದೇ ಥರ ರಿಲೇಷನ್ಶಿಪ್ ಇರಲಿ, ವೆದರ್ it is ಏನೇ ಆಗಲಿ, ರಿಲೇಟಿವ್ಸಲ್ಲಾಗಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ಸಲ್ಲಾಗಲಿ, I tell you one thing, ನೀವು ಏನೇ ಕ್ಲೋಸ್ ಆಗಿರಿ, ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ ಅನ್ನೋರು ಕೂಡ ಒಂದು ದಿನ ನಿಮ್ಮ ಕುತ್ತಿಗೆ ಕೊಯ್ದೇ ಕೊಯ್ತಾರೆ. ಸೊ ಬೇಡ, ಅದೆಲ್ಲ ಸೈಡ್ಗೆ ಇಟ್ಬಿಡಿ. ನಾನು ಹೇಳ್ತಿರೋದು ಈ ಜೆನ್ಝಿಗಳಿಗೆ ಒಂದು ನನ್ನ lesson, because I am also Gen Z. ನನಗೂ ಈ ಈಗಿನ ಜನ್ರೇಷನಲ್ಲಿ ಹೆಂಗೆ ನಡೆಯುತ್ತೆ, ಆ ಎಮೋಷನ್ಸ್ ಹೇಗೆ, ಆ ಟ್ರಾಮಾಸ್ ಹೆಂಗಿರತ್ತೆ ಅಂತ I totally understand. ಅದಕ್ಕೋಸ್ಕರ ನಾನು ಹೇಳೋದು, ಜಾಸ್ತಿ ಸ್ಪೇಸ್ ಕೊಡಬೇಡಿ ಯಾರಿಗಾದರೂ ಸರಿಯೇ, ಜಾಸ್ತಿ ಸ್ಪೇಸ್ ಕೊಡಬೇಡಿ. ಎಷ್ಟು ಬೇಕೋ ಅಷ್ಟು, ಎಷ್ಟಲ್ಲಿರ್ಬೇಕು ಅಷ್ಟು, ಆ ರೀತಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಒಂದು ಚೆನ್ನಾಗಿರುತ್ತೆ. ಆ್ಯಂಡ್ ಸುಮಾರು ಕ್ವೆಶನ್ಸು, ಹುಡುಗನ ಹೇಗೆ ಹುಡ್ಕೋದು, ಹುಡುಗನಿಗೆ ಏನು ಕ್ವಾಲಿಟೀಸ್ನ ನಾವು ಚೆಕ್ ಮಾಡಬೇಕು, ಹೇಗೆ ನಮ್ಮನ್ನು ಹೆಂಗೆ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೆಂಗೆ ಕಂಡುಹಿಡಿಯೋದು ಅಂತ ಹೇಳ್ತಾರೆ. ಸಿ, ಲಾಜಿಕಲಿ ಹೇಳಬೇಕಂತ ಹೇಳಿದ್ರೆ love marriage is different and arrange marriage is different, ಆಯಿತಾ? ಅದೆರಡಕ್ಕೂ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ. Because arrange ಮ್ಯಾರೇಜಲ್ಲಿ ಏನಂದರೆ it's completely adjustment ಅಷ್ಟೇ. ಒಂದು ಎರಡು ವಿಷಯದಲ್ಲಿ ನೀವು ಕಾಂಪ್ರಮೈಸ್ ಆಗೋ ಥರ ಸಿಗುತ್ತೆ. ಎಲ್ಲೋ ಒಂದೊಂದು ಕಡೆ ರೇರ್ ಕೇಸು ಎಲ್ಲನೂ ನೀವು ಅಂದ್ಕೊಂಡಂಗೆ ಇರೋ ಥರ ಪ್ಯಾಕೇಜು ಸಿಗೋದು ರೇರ್ ಕೇಸಲ್ಲಿ, ಓಕೆನಾ?
ಬಟ್ ಲವ್ ಮ್ಯಾರೇಜಲ್ಲಿ ಹೆಂಗೆ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅವರೇನು ಇವರೇನು ಇವ್ರೇನು ಮಾ ಯಾವ ಟೈಮಲ್ಲಿ ಇವ್ರಿಗೆ ಕೋಪ ಬರುತ್ತೆ, ಯಾವ ಟೈಮಲ್ಲಿ ಇವ್ರಿಗೆ ಏನು ಅನಿಸುತ್ತೆ, ಏನು ಎತ್ತ ಅಂತ ಹೇಳಿಬಿಟ್ಟು ಗೊತ್ತಿರತ್ತೆ. ಬಟ್ ಇನ್ನೊಂದಿದೆ ಲವ್ ಮ್ಯಾರೇಜಲ್ಲಿ, ಲವ್ ಮಾಡ್ಬೇಕಾದ್ರೆ ಬೇರೆ ಥರ ಇರ್ತಾರೆ, ಒಂಥರ ಸಾಫ್ಟು ಬೆಣ್ಣೆ ಥರ ಇರ್ತಾರೆ ಕೆಲವು ಹುಡುಗಿರು. ಮದುವೆ ಆದ ತಕ್ಷಣ ಕಂಪ್ಲೀಟ್ಲಿ ಡಿಫ್ರೆಂಟು, ಚೇಂಜು, ನೆಕ್ಸ್ಟ್ ವರ್ಷನ್ನು ಬೇರೆ ಥರ ಫೇಸು, ಓಕೆನಾ, ಈ ಥರನೂ ಇರುತ್ತೆ. ಸೊ ಹುಡುಗರು be careful while choosing a girl. ನೀವು ನೋಡ್ತಾ ಇದ್ದಿದ್ದು ಹುಡುಗಿ ಅದೇ ಥರ ಇರ್ತಾಳ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಡು ಆಮೇಲೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. There are so many things ಆಯಿತಾ, ಏನೇನೋ ಇರುತ್ತೆ, ನೀವು ಯಾವುದನ್ನು ಗೆಸ್ ಮಾಡೋಕ್ಕಾಗೋದಿಲ್ಲ. ಬಟ್ ಇನಿಷಿಯಲ್ ಡೇಸಲ್ಲಿ ನೀವು ಸ್ವಲ್ಪ ಟೈಮ್ ತೊಗೋಬೇಕಾಗತ್ತೆ. ಸಡನ್ನಾಗೆ ಮದುವೆ ಬಂತು, ಹುಡುಗ ಓಕೆ ಫೈನ್, ಎಲ್ಲ ಓಕೆ ಆಯಿತು, ಎಲ್ಲ ಇದಾಯಿತು, ಹಂಗೆ ಹಂಗೆ ಒಪ್ಕೊಳಕ್ಕಾಗಲ್ಲ. ಸೊ ಒಂಚೂರು ಟೈಮ್ ತೊಗೊಂಡು ಅವರೇನು ಅಂತ ಮಾತಾಡಿಕೊಂಡು ಅವ್ರ ಜೊತೆಗೆ ಸ್ವಲ್ಪ ಕಾನ್ವರ್ಸೇಷನ್ ಚೆನ್ನಾಗಿ ಇಟ್ಕೊಂಡ್ರೆ it will be nice, ನಿಮಗೂ ಅರ್ಥ ಆಗುತ್ತೆ. ಆ್ಯಂಡ್ ಒಂದು ಸಿಕ್ಸ್ತ್ ಸೆನ್ಸ್ ಅಂತ ಇರುತ್ತಲ್ವ, ಆ ವೈಬ್ ನಿಮಗೆ ಫಸ್ಟಲ್ಲೇ ಗೊತ್ತಾಗ್ಬಿಡುತ್ತೆ, ಹಿಂಗೆ ಓಕೆನಾ ಮಾಡ್ಕೋಬೋದಾ ಏನು ಅಂತ ಹೇಳಿಬಿಟ್ಟು. ಆಲ್ ರೈಟ್, ತುಂಬ ನಿಮಗೆ ವಿಷಯಗಳನ್ನ ನಾನು ಹೇಳಿದ್ದೀನಿ ಅಂತ ಅನ್ಕೋತೀನಿ. ಕಥೆಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗೋಣ, ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡಿಬಿಟ್ಟು ನೋಡ್ತೀರಾ ವೀಡಿಯೋಸ್ನ, I know ನಿಮಗೂ ಬೋರ್ ಆಗುತ್ತೆ ತುಂಬ ಹಿಂಗೆ ಕುಯ್ತಾ ಇದ್ದರೆ. ಬನ್ನಿ ಬನ್ನಿ ಹೋಗೋಣ.
ಪೂಜೆ ಮಾಡ್ಬಿಟ್ಟು ಅಲ್ಲಿ ಇಟ್ರೆ ಆಯ್ತಲ್ಲ ಅಂಕಲ್? ಪೂಜೆ ಮಾಡ್ಬಿಟ್ಟು ಅಲ್ಲಿ ಇಟ್ಬಿಡ್ತೀವಿ ಗಿಡದಡಿ. ಅದೇ ಹೊಡಿಬಾರ್ದಂತ.
ಹೊಡಿಬಾರ್ದು
ಹಾ ಹಾ
ಅಪ್ಪಿ, ಆ ಕಡೆಯಿಂದ ಮುಂದೆಯಿಂದ ಹೋಗಿ ಮಾಡು, ಆ ಸೈಡಿಂದ ಹೋಗಿ ಮಾಡು.
ಗಾಳಿ ಗಾಳಿ ಸಿಕ್ಕು
ಆರೋಗ್ತೈತೆ.
ಹಚ್ಲಾ?
ಹ್ಮ್ ಹಚ್ಚು ಹಚ್ಚು ಗಾಳಿ ಮೇ
ಆರೋಗ್ತೈತೆ.
ಹಾಂ,
ಮೆತ್ತಿ ಮೆತ್ತಿ ಗಿಡದಲ್ಲಿ ಇಟ್ಬಿಡಿ.
ಮನೆಗೂ ನಿಲ್ಲಿಸ್ಬಿಡು.
ಮನೆಗೆ ಒಂಚೂರು ನಿಲ್ಲಿಸ್ಬಿಟ್ಟು ಕಟ್ಟೆ ನಿಧಾನ. ಚೂರು ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ಗಾಡಿ ಬರ್ತದೆ.
ಪೂಜೆ ಆಯ್ತಾ ಪಾಪ?
ನಿನ್ ಗಾಡಿಲಿ ಕುತ್ಕೊಳ್ದ ಬಾ. ನಿನ್ ನಿಂದು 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 ಸೈಕಲ್ಲು.
ಸೊಳ್ಳೆಗಳು ನೋಡವು.
ನಿಂತ್ಕೊಳ್ರಿ ಅಲ್ಲಿ, ಫೋಟೋ ತೆಗೀರಿ. ಇಬ್ರು ನಿಂತ್ಕೊಳ್ರಿ.
ಹೋಗ್ಲಿ ಬಿಡವ ತಾಯಿ, ಅದಕ್ಕೊಂದು ಅರ್ಧ ಗಂಟೆ ಮಾಡ್ತಾರೆ.
ನೀನು ಹೋಗು.
ಆ ಟೆಂಪಲ್ ಇದೆಯಲ್ಲ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ ಬಾ.
ಹಾ.
Temple temple.
ಹಾಂ, ಸಾಕು.
ಬೆಳಗ್ಗೆ ಬಂದಷ್ಟು ಬ- ಬೆಳಗ್ಗೆ ಬಂದಷ್ಟು ಹುಡುಗರು ಬಂದಿದೆ, ಮಟಕಿನ ಸಾಲ್ತಿಲ್ಲ.
ಟೆಂಪಲ್, ಕಾಳಿಕಾಂಬ ಟೆಂಪಲ್ ಇದೆಯಲ್ಲ, ಕಾಳಿಕಾಂಬ ಟೆಂಪಲ್, ಅಲ್ಲಿ ಕರ್ಕೊಂಡು ಹೋಗ್ಬ. ಲೈಟಿಂಗ್ಸ್ ಹಾಕೋರು ಚೆನ್ನಾಗಿರುತ್ತೆ.
ಹುಷಾರು, ಕೈ ಬಳೆ ಲೂಸ್ ಇದೆ ಬೇರೆ, ಎಳ್ಕೊಂಬಿಟ್ಟಾರ ಆಮೇಲೆ. ನಡಿ ಒಳಗಡೆ.
ಇಲ್ಲೇನೋ ಐತಲ್ಲ,
ಏನಿದು?
ಏನಪ್ಪ ಬಿಸಾಕಪ್ಪ. ಹೋಗತ್ತ ಹೋಗುವ.
ಇಲ್ಲಿ ಹಿಂಗ್ ಹಿಂದ್ಗಡೆ ಇದ್ದಾಗ ಕೈಯಲ್ಲಿ ಎಳ್ಕೊಂಡವ್ರು ಹುಷಾರು. ಕೊಡೋ.
ತೋಟದ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗಿದೆ ನೋಡಿ. ಮೆಣಸಿನ್ಕಾಯಿ ಎಷ್ಟು ಬಿಡತ್ತೆ, ಎವ್ರಿ ವೀಕ್ ತೆಗೆದ್ರು ಬಿಡತ್ತೆ. ಏನಪ್ಪಿ, ಏನು ಕರಿಯ, ಏನಪ್ಪಿ? ಇವನು ಎಷ್ಟು ಕ್ಯೂಟ್ ಆಗಿದ್ದಾನೆ ನೋಡಿ, ಫುಲ್ ಜೆಟ್ ಬ್ಲ್ಯಾಕ್ ಕಳ್ಳ ಅವನು. ನಾವು ಹೊರಗೆ ಬಂದ ತಕ್ಷಣ ಓಡ್ ಬರ್ತಾನೆ. ಹುಷಾರು ಹುಷಾರು. ನಮ್ಮ ತೋಟ ಫುಲ್ ಇದಾಗ್ಬಿಟ್ಟಿದೆ. ಇಲ್ಲಿ ನಮ್ಮ ಪಪ್ಪಾಯ ಗಿಡ ಇನ್ನೊಂದು ಒಂದು ಎಂಟೊಂಬತ್ತು ತಿಂಗಳು ಅನ್ಸುತ್ತೆ ಹೂವು ಬಿಟ್ಟೈತಲ್ಲ ನಮ್ಮ. ಹಾ, ಪಪ್ಪಾಯ ಗಿಡ ಹೂವು ಬಿಟ್ಟಿದೆ, ಇನ್ನೊಂದು ಸಿಕ್ಸ್ ಮಂತ್. ಏನಪ್ಪಿ ಏನಪ್ಪಿ, ಇವನ್ ಕಣ್ಣು ಹೆಂಗಿದೆ ಗೊತ್ತಾ, ಕೆಂಚುಗೆ. ನಮ್ಮ ತೋಟ ನೋಡಿ, ಈ ಗಿಡದಲ್ಲಿ ಬಿಡೋದು ಮೆಣಸಿನ್ಕಾಯಿ ಲಿಟ್ರಲ್ಲಿ ತುಂಬಾ ಬಿಡುತ್ತೆ. ಏ ಕಚ್ಚಲ್ಲ ಬಿಡದ್ ಪಾಪ.
ಅದಕ್ಕೆ ಹಿಂಗ್ ಮಾಡಿದ್ರೆ ಸಮಾಧಾನ.
ಇಷ್ಟು ತರಕಾರಿ ಬಿಟ್ಟಿದೆ. ಟೊಮೆಟೊ ಯಾಕೋ ಈ ಸಲ ಜಾಸ್ತಿ ಇಲ್ಲ, ಮುಗೀತು. ಅವತ್ತು ಬಿಟ್ಟಿತ್ತು ಅಷ್ಟೇ ದಪ್ಪ ದಪ್ಪದು, ಈಗಿಲ್ಲ ಮತ್ತೆ ಟೊಮೆಟೊ. ಈ ಹೂವದಲ್ಲಿ ಏನೋ ಇದನ್ನ ತಿಂತಾರ, ಅದೇನೋ ಮಾಡ್ಕೊಂಡು ಕುಡಿತಾರಂತಪ್ಪ, ಅದೇನೋ ನಾವು ಯಾವತ್ತೂ ಟ್ರೈ ಮಾಡಿಲ್ಲ. ಇಲ್ಲಿದೆಯಲ್ಲಮ್ಮ ಬ್ಲೂ ಕಲರ್ ಹೂವು, ಪರ್ಪಲ್ ಕಲರು, ಅದ್ರಲ್ಲಿ ಕಾಫಿ ಮಾಡ್ಕೊಂಡು ಕುಡಿತಾರೆ. ಕಾಫಿ
ಯಾವ ಕಲರಲ್ಲಿ?
ಅಲ್ಲೇ ಐತಲ್ಲ ಅದು, ಅದು ಒಳ್ಳೆ ಇದ್ರ ಥರ ಇದೆಯಲ್ಲ, ಗಂಟೆ ಥರ ಇದೆಯಲ್ಲ, ಗಂಟೆ ಹೂವು. ಒಂದು ಮೆಣಸಿನ್ಕಾಯಿ ತಿನ್ನೋ ಸುಮ್ಮನೆ, ಒಂದು ಚಾಲೆಂಜ್, ಒಂದು ಚೊಟ್ಟ ಚಾಲೆಂಜ್, ಮೆಣಸಿನ್ಕಾಯಿ ಚಾಲೆಂಜ್.
ಖಾರ ಇಲ್ಲ ಬಿಡು, ಖಾರ ಇಲ್ಲ ಬಿಡು,
ಅಮ್ಮ ಈ ಗಿಡ ಕತ್ತರಿಸಮ್ಮ, ಅದು ಕತ್ತರಿಸಿದ್ರೆ ನಿಂಗೆ ಅರ್ಧ ಜಾಗ ಉಳಿಯುತ್ತೆ ಕಣಮ್ಮ.
ಹೂ ಬಿಡುತ್ತೆ.
ಅದು ಅದು ಒಂದಿನಕ್ಕೂ ಹೂವು ಕಿತ್ತಿಲ್ಲಪ್ಪ ಅದು.
ಬದುಕಿಲ್ಲ ಪಾಪ ಮಗ.
ಗಿಡ್ಡಿಗೆ ಕತ್ತರಿಸ್ಬಿಡು. ಇದೇ ಟೈಮಲ್ಲಿ ಒಂದು ವರ್ಸ್ಟ್ ಸಿಚುವೇಶನ್ ನಡೀತು. ಅದೇನಂದರೆ ನಮ್ಮ ಕೀಕಿಗೆ ಬೀದಿ ನಾಯಿಗಳೆಲ್ಲ ಸೇರಿಕೊಂಡು ಅಟ್ಯಾಕ್ ಮಾಡಿಬಿಟ್ಟು ಕಚ್ಚಾಕಿದ್ವು ಸರಿಯಾಗೆ. ಅದೊಂದು ದೊಡ್ಡ ಜಗಳನೇ ಆಯಿತು. ಅದಾದಮೇಲೆ ಹಾಸ್ಪಿಟಲ್ಲಿಗೆ ಕರ್ಕೊಂಡೋಗಿ, ಇರು ಪಾಪ ಇರು ಪಾಪ ಒಂದು ನಿಮಿಷ, ಆಮೇಲೆ ರೇಬಿಸ್ ಇಂಜೆಕ್ಷನ್ ಎಲ್ಲ ಹಾಕ್ಸಿದ್ದೀವಿ. ಇವಾಗ she is fine. ತುಂಬ ಗಾಯ ಆಗಿತ್ತು ಆ್ಯಕ್ಚುಲಿ, ಮೈ ತುಂಬ ಎಲ್ಲ ಸಿಕ್ಕಾಪಟ್ಟೆ ಗಾಯ ಆಗಿತ್ತು, ತುಂಬ ಡೀಪಾಗಿ ಕಚ್ಚಾಕಿದ್ವು ಎಲ್ಲ. ಒಂದು ನಾಲ್ಕೈದು ನಾಯಿ ಒಟ್ಟಿಗೆ ಅಟ್ಯಾಕ್ ಮಾಡಿದ್ವು. ನಾವು ಯಾವಾಗಲೂ ಕೋಲಿಟ್ಕೊಂಡು ಓಡಾಡ್ತೀವಿ, ಬಟ್ ಸ್ಟಿಲ್ ಏನಂದರೆ ಅದು ಹೆಂಗೆ ಮಿಸ್ ಆಯ್ತಂತ ಗೊತ್ತಾಗಿಲ್ಲ. ಕಚ್ಬಿಟ್ಟು ಆಮೇಲೆ ಕೀಕಿ ಇವಾಗ ಬೆಟರಾಗಿದ್ದಾಳೆ. ಬಟ್ ಅವತ್ತಿನ ಟೈಮಿಗಂತೂ ಅವಳು ಫುಲ್ ಅನ್ಕಾನ್ಷಿಯಸ್ಸೇ ಆಗಿಬಿಟ್ಟಿದ್ಲು. ಸಿಕ್ಕಾಪಟ್ಟೆ ಶಾಪ ಹಾಕ್ಕೊಂಡಿದ್ದೀನಿ ನಾನಂತೂ, ಆ ಬೀದಿ ನಾಯಿಗಳಿಗೆಲ್ಲ ಫೀಡ್ ಮಾಡ್ತೀರಾ ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟು. ಬಟ್ ಈಗ ಆಲ್ರೆಡಿ ಆಯಿತು, ಒನ್ ವೀಕ್ ಆಗೋಯ್ತಲ್ವ, ಸೊ ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾಳೆ, ಹುಷಾರಾಗಿದ್ದಾಳೆ. ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟಿದ್ದೀವಿ ಅವಳಿಗೆ. ಸೊ ಬನ್ನಿ ನೆಕ್ಸ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಿಮಗೆ ಗೊತ್ತಿದೆ ಇವಾಗ ಗೋಲ್ಡ್ ರೇಟ್ ಎಲ್ಲ ಎಷ್ಟಾಗಿದೆ ಏನು ಕತೆ ಅಂತ ಹೇಳಿಬಿಟ್ಟು ನಿಮಗೆ ಗೊತ್ತು. Almost it is close to twelve thousand ಅಲ್ಲಿವರೆಗೂ ಹೋಗುತ್ತೆ. ಒಂದು ಇನ್ನೂರು ರೂಪಾಯಿ ನೂರು ರೂಪಾಯಿ ಹಿಂಗೆ ಕಮ್ಮಿ ಆಗುತ್ತೆ. ಆ್ಯಂಡ್ ಅದು ಕಮ್ಮಿ ಆಗೋ ಸೀನೇನಿಲ್ಲ. ಯಾರ ಹತ್ರ ದುಡ್ಡಿದೆ ಇಮ್ಮಿಡಿಯೇಟಾಗಿ ಹೋಗಿ ಬೈ ಮಾಡಿ, ನಿಮ್ಗೆ ಏನು ಬೈ ಮಾಡಬೇಕು ಅಂತ ಅನಿಸುತ್ತೆ. That's a good investment, ಓಕೆನಾ. ಏನಂತ ಹೇಳಿದ್ರೆ ನಮ್ಮದು ಈ ಸರಿ ಒನ್ ಫಿಫ್ಟಿ ಗ್ರಾಮ್ಸ್ ನಮ್ಮದು ಟಾರ್ಗೆಟ್ ಇದ್ದಿದ್ದು ಈ ಮಂತಲ್ಲಿ ಸ್ಪೆಷಲಿ. ಎಲ್ಲನೂ ಆರ್ಡರ್ ಮಾಡಬೇಕಿತ್ತು, ಹಾಗಾಗಿ ಆರ್ಡರ್ ಮಾಡಿಬಿಟ್ಟು ಬಂದ್ವಿ. ಆ್ಯಂಡ್ ನಾವು ಯಾವಾಗ್ಲೂ ಪ್ರೈಸ್ ರೇಂಜ್ ನೋಡಿಕೊಂಡು ನಾವು ಯಾವಾಗಲೂ ಹೋಗಲ್ಲ. ಅಂದರೆ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ, ಜಾಸ್ತಿ ಆಗಿದೆ ಅಂತ ಬೈ ಮಾಡದೇ ಇರೋದು ಹಾಗೆಲ್ಲ ಮಾಡಲ್ಲ. ನಮ್ಮ ಹತ್ರ ಯಾವಾಗ ಕ್ಯಾಶ್ ನಮ್ಮ ಹತ್ರ ಸಿಗತ್ತೆ ಆವಾಗ ನಾವು ಇಮ್ಮಿಡಿಯೇಟ್ಲಿ ಹೋಗಿ ಬೈ ಮಾಡಿಬಿಡ್ತೀವಿ. ಆ್ಯಂಡ್ ವೆಯ್ಟ್ ಮಾಡೋಕ್ಕೆ ಹೋಗಲ್ಲ ಯಾವತ್ತೂ ಅಷ್ಟೇ. ಒಂದು ಸರಿ ಅದು ತುಂಬ ಪೀಕ್ ಲೆವೆಲ್ಗೆ ಹೋದಾಗ ಅಮೌಂಟು ಅಷ್ಟು ಮತ್ತೆ ಡ್ರಾಪ್ ಆಗಲ್ಲ. ಸ್ಪೆಷಲಿ ಲ್ಯಾಂಡ್ ಮತ್ತು ಗೋಲ್ಡ್ ವಿಷಯದಲ್ಲಿ ಬಂದರೆ ಆ ಥರ ಡ್ರಾಸ್ಟಿಕ್ ಚೇಂಜಸ್ ಅಂತೂ ಏನೂ ಆಗೋದಿಲ್ಲ. ಸೊ ಹಾಗಾಗಿ ನಾವು ಒಂದಿಷ್ಟು ಐಟಮ್ಸ್ ಎಲ್ಲ ಆರ್ಡರ್ ಮಾಡಬೇಕಿತ್ತು. ಸೊ ಬುಕ್ ಮಾಡಿಬಿಟ್ಟು ಬಂದಿದ್ದೀವಿ. ಆ್ಯಸ್ ಆಲ್ವೇಸ್ ನಾವು ರಾಜಲಕ್ಷ್ಮಿ ಅವ್ರ ಹತ್ರನೇ ನಾವು ಯಾವಾಗ್ಲೂ ಬೈ ಮಾಡೋದು. ಸೊ ಅವರಿಗೇ ಎಲ್ಲ ಆರ್ಡ್ರ್ ಕೊಟ್ಬಿಟ್ಟು ಬಂದಿರೋದು. ಸುಮಾರು ನೀವು ತೊಗೊಂಡಿದ್ದೆಲ್ಲ ಯಾಕೆ ತೋರಿಸಲ್ಲ ತೋರಿಸಲ್ಲ ಅಂತ ಹೇಳ್ತಾ ಇರ್ತೀರ <laughs> ಡಿಸೈನ್ಸ್ಗಳು. ನಾನು ಯಾವಾಗಾದ್ರು ಈವೆಂಟ್ ಇದ್ದಾಗ ಹಾಕ್ಕೋತೀನಲ್ಲ, ಆವಾಗ ತೋರಿಸ್ತೀನಿ. ನನಗೆ ಅದು ಕಂಫರ್ಟಬಲ್ ಇಲ್ಲ ಎಲ್ಲದನ್ನು ಒಟ್ಟೊಟ್ಟಿಗೆ ಹಂಗೆ ತೋರಿಸೋದು ಆ ಥರ ನಂಗೆ ಅದು ಕಂಫರ್ಟ್ ಇಲ್ಲ, ಹಾಗಾಗಿ ನಾನು ತೋರಿಸಲ್ಲ. ಮತ್ತು ಅವ್ರ ಹತ್ರ ಇದ್ದಿದ್ರಲ್ಲಿ ಇಷ್ಟು ಐಟಮ್ನ ಸೆಲೆಕ್ಟ್ ಮಾಡಿದ್ದೀವಿ. ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಅಷ್ಟು ಐಟಮ್ ಸೆಲೆಕ್ಟ್ ಮಾಡಿದ್ವಿ. ಅದಾದಮೇಲೆ ಇನ್ನೂ ಹಂಡ್ರೆಡ್ ಗ್ರಾಮ್ಸಿಗೆ ನಾವು ಆರ್ಡರ್ನ ಕೊಟ್ಬಿಟ್ಟು ಬಂದಿದ್ದೀವಿ. ಸೊ ತುಂಬ ಚೆನ್ನಾಗಿದೆ. ಇದರಲ್ಲಿ ಮಮ್ಮಿದು ಒಂದು ಲಾಂಗ್ ಚೈನ್ ಬರುತ್ತೆ, that is around thirty seven gram ಅಮ್ಮಂದು chain, long chain. ಅದಾದಮೇಲೆ ನಂದು ಒಂದು ಚೈನ್ ಇದೆ ಲಾಂಗ್ ಚೈನು, ಸೋಮುದು ಒಂದು ಚೈನ್ ಇದೆ. Because necklace ಎಲ್ಲ ತುಂಬ ಇದೆ ನನ್ನ ಹತ್ರ, ಹಾಗಾಗಿ ಅದನ್ನು ಬಿಟ್ಟು ಬೇರೆ ಏನಾದ್ರು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ಸಿಂಗಲ್ ಸಿಂಗಲ್ ಚೈನ್ ಎಲ್ಲ ಬರುತ್ತಲ್ಲ ಆ ಥರದ್ದು ನೋಡ್ತಾ ಇದ್ವಿ. ಮತ್ತು ಪಾಪುದು ಒಂದು ಕಡ ಇದೆ, ನಂದು ಒಂದು ಕಡ ಇದೆ, ಇನ್ನೊಂದು ಎರಡು ಜೊತೆ ಬಳೆ ಇದೆ. ಸೊ ಇದಿಷ್ಟು. ಆಮೇಲೆ ಒಂದು ಮಾಂಟಿಕ ಇದೆ. ಇಷ್ಟು ಐಟಮ್ ಬರುತ್ತೆ. ಮತ್ತು ಇದ್ರಲ್ಲಿ ನಂದು ಒಂದು ಚಿಕ್ಕದು ಒಂದು ದೊಡ್ಡದು ಎರಡು ಎರಡು ಜೊತೆ ಓಲೆನೂ ಸಹ ಬರುತ್ತೆ. ಸೊ ಯಾವುದು ಲೈಟ್ ವೆಯ್ಟ್ ನಾವು ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿ ತೊಗೊಳ್ಳೋದಿಲ್ಲ. ಲೈಟ್ ವೆಯ್ಟ್ ಜ್ಯುವೆಲ್ರಿ ಸೋಮುಗೆ ಇಷ್ಟ ಆಗೋದಿಲ್ಲ. ಒಂದು ಒಂದು ಹತ್ತು ಹದಿನೈದು ಗ್ರಾಮ್ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, but light weight jewellery buy ಮಾಡಬೇಡ ಅಂತ ಹೇಳ್ತಾರೆ. ಅವಾಗ ಸ್ಟಾರ್ಟಿಂಗಲ್ಲಿ ತುಂಬ ತೊಗೋತಾ ಇದ್ದೆ, ಅಂದರೆ ನಾನು ಒಂದು one twenty grams one twenty five ಗ್ರಾಮ್ಸಲ್ಲೆಲ್ಲ ಬರುತ್ತಲ್ಲ ಆ ಥರ ತೊಗೋತಾ ಇದ್ದೆ. ಬಟ್ ಆಮೇಲೆ ಆಮೇಲೆ ಸೋಮು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇಲ್ಲ ನೀನು ಲೈಟ್ ವೆಯ್ಟೆಲ್ಲ ತೊಗೋಬೇಡ, ತೊಗೊಂಡ್ರೆ ಗಟ್ಟಿಯಾಗಿರೋದು ಒಂದೇ ಸರಿ ತೊಗೋ ಅಂತ ಹೇಳೋರು. ಮತ್ತು ಊರಿಂದ ಅಮ್ಮ ಅಷ್ಟೊತ್ತಿಗೆ ಬಂದರು, ಅವ್ರನ್ನ ಪಿಕ್ ಮಾಡಿಕೊಂಡು ಸೋಮು ಕರ್ಕೊಂಬಂದರು. ಇವಾಗ ಫಾರ್ ಮೀ ಅಮ್ಮಗೊಂದು ಯಾವಾಗಲೂ ಗಿಫ್ಟ್ ಕೊಡಬೇಕಂತ ನನಗೂ ಸೋಮುಗೂ ತುಂಬ ಆಸೆ ಐತೆ. ಅಂದರೆ ತುಂಬ ಸುಮಾರು ಇದೆ ಅವ್ರ ಹತ್ರ, ಅವ್ರಿಗೆ ಇಷ್ಟ ಆಗೋ ಥರದ್ದೆಲ್ಲ ಇದೆ. ಬಟ್ ಸ್ಟಿಲ್ ನಾವೇನಾದ್ರು ಬೈ ಮಾಡುವಾಗ ಅವರಿಗೂ ಅದರಲ್ಲಿ ಏನಾದ್ರು ಅವ್ರಿಗೆ ಇಷ್ಟ ಆಗಿದ್ದ ಥರದ್ದು ಯಾವ್ದಾದ್ರು ನಾವು ಅದರಲ್ಲಿ ತೊಗೋತಾ ಇರ್ತೀವಿ. ಆ ಥರ ಸೋಮು ಹಾಗೇನೆ ನಮ್ಮಮ್ಮಂಗೆ ಏನು ಬಿಡಲ್ಲ, ಅವ್ರನ್ನ ಸೈಡಿಗೆ ಹಾಕ್ಬಿಟ್ಟು ನೀನಷ್ಟೇ ತಗೋ ಆ ಥರ ಇಲ್ಲ. ತೊಗೊಂಡ್ರೆ ನನ್ನ ಮಗಳಿಗೂ ತೊಗೋಬೇಕು, ನಮ್ಮ ಅಮ್ಮಂಗೂ ತೊಗೋಬೇಕು, ನನಗೂ ತೊಗೋಬೇಕು. ಸೊ ಮೂರು ಜನಕ್ಕೂ ಆಗೋ ಥರನೇ ಬೈ ಮಾಡು ಅಂತಲೇ ಅವ್ರು ನನಗೆ ಯಾವಾಗಲೂ ಹೇಳೋದು.
ಸೊ I wish ಎಲ್ಲರಿಗೂ ಸೋಮು ಥರ ಮಗನೇ ಹುಟ್ಟಲಿ, ಎಲ್ಲರಿಗೂ ಸೋಮು ಥರ ಗಂಡನೇ ಸಿಗಲಿ ಅಂತ ನಾನು ಎಲ್ಲರಿಗೂ ವಿಶ್ ಮಾಡ್ತೀನಿ. Because he is so good in that way. ತುಂಬ ತುಂಬ ಒಳ್ಳೆಯವರು ಆ ವಿಷಯದಲ್ಲಿ ಮಾತ್ರ, ಸಿಕ್ಕಾಪಟ್ಟೆ ಒಳ್ಳೆಯವರು. ಅಂದರೆ ಎಲ್ಲರನ್ನೂ ಈಕ್ವಲಾಗಿ ನೋಡೋ ಅಂಥ ವಿಷಯ ಬಂದರೆ, ಎಲ್ಲರೂ ಅವರು ಟೇಕ್ ಕೇರ್ ಮಾಡೋ ರೀತಿ ಎಲ್ಲ ಬಂದರೆ he is so good ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ನೀವೇ ತುಂಬ ಸರಿ ತುಂಬ ಜನ ಹೇಳ್ತಾ ಇರ್ತೀರ. ಮತ್ತು ಈ ಶಾಪ್ ಬಗ್ಗೆನೂ ಸುಮಾರು ಜನ ಕೇಳ್ತಾ ಇರ್ತೀರ. ಇದು ಕನಕಪುರ ಮೇನ್ ರೋಡಲ್ಲಿ ಬರುತ್ತೆ, ಕ ರಾಜಲಕ್ಷ್ಮಿ ಜುವೆಲ್ಸ್ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರ್ತಾರೆ. And owner of the shop ಏನಿದ್ದಾರೆ ಅವ್ರು ತುಂಬ ಕೈಂಡ್. ಏನು ನಿಮ್ಮ ನೀವು ಎಷ್ಟೋ ತನಕ ಬೇಕಾದ್ರೆ ಕುತ್ಕೊಂಡು ನೀವು ಡಿಸೈನ್ಸ್ನ ನೋಡಿ, ಅವರು ಆರಾಮಾಗೆ ತೋರಿಸ್ತಾರೆ ನಿಮಗೆ. ಆ್ಯಂಡ್ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅವ್ರ ಹತ್ರ. ಮತ್ತು ಸುಮಾರು ಲೈಟ್ ವೆಯ್ಟ್ ಜ್ಯುವೆಲ್ರಿಯಿಂದ ಹಿಡಿದು ಎಲ್ಲ ಥರದ್ದನ್ನು ಆರ್ನಮೆಂಟ್ಸ್ ಇವ್ರ ಹತ್ರ ಸಿಗತ್ತೆ ನಿಮಗೆ. ಚೆನ್ನ ಚೆನ್ನಾಗಿರೋ ಕಲೆಕ್ಷನ್ಸ್ನ ಮಾತ್ರ ತರಿಸ್ತಾರೆ. ಆಮೇಲೆ ಕಸ್ಟಮೈಸ್ ಮಾಡಿಸುವಾಗ ಮಾತ್ರ ಎಕ್ಸಾಕ್ಟ್ಲಿ ನೀವು ಏನು ತೋರಿಸ್ತೀರಾ ಅದೇ ಥರ ಮಾಡ್ತಾರೆ. ಕೆಲವೊಬ್ಬರು ಚೇಂಜ್ ಮಾಡಿಬಿಡ್ತಾರೆ ಡಿಸೈನ್ಸ್ನ. ನಾನು ಆ ಥರ ಟೈಮಲ್ಲಿ ಏನು ಮಾಡಿಬಿಡ್ತೀನಿ, ಮತ್ತೆ ಅವ್ರ ಹತ್ರ ಆರ್ಡರ್ ಕೊಡಲ್ಲ ನಾನು. ಅವಾಗ ಬೇಜಾರಾಗುತ್ತಲ್ವ ನಮಗೆ, ಏನೋ ಹೇಳಿದ್ದು ಇನ್ನೊಂದೇನೋ ಮಾಡಿದ್ರಲ್ಲ ಅಂತ ಹೇಳಿಬಿಟ್ಟು. ಸೊ ಕಸ್ಟಮೈಸ್ ಜ್ಯುವೆಲ್ರಿ ಮಾತ್ರ ಪರ್ಫೆಕ್ಟಾಗಿ ಮಾಡ್ತಾರೆ. ನಾವು ಹೆಂಗೆ ಹೇಳ್ತೀವಿ ಹಂಗೆ. ಓಕೆ, ಒನ್ ಟೈಮ್ ಬಂದಾಗ ಮತ್ತೆ ಇಷ್ಟ ಆಗಿಲ್ಲ ಅಂದರೆ ಮತ್ತೆ ತಿರ್ಗಾ ಅವ್ರು ಚೇಂಜ್ ಮಾಡಿಬಿಟ್ಟು ಕೂಡ ಮಾಡಿಕೊಡ್ತಾರೆ. ಅಷ್ಟೊಂದು ಚೆನ್ನಾಗೆ ಕೋಪ್ರೇಟ್ ಮಾಡ್ತಾರೆ ಮಾತ್ರ. ಓಕೆ, ನಮ್ಗೆ ಇಷ್ಟ ಆಗಿರೋದೆಲ್ಲ ಇವಾಗ ತೊಗೊಂಡು ನಾವು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. That's it for today. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಲೇಬೇಕು. ಆ್ಯಂಡ್ ತುಂಬ ದಿನದ ಮೇಲೆ ವ್ಲಾಗ್ ನೋಡಿದ್ದೀನಿ, ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಫುಲ್ ವೀಡಿಯೋನ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye, take care.